ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮ್ಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಏನಪ್ಪ ಅಂದರೆ, ಮೊನ್ನೆ ತಾನೇ ಏನು ಕೆ ಸೆಟ್ನ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ರು. ತಾವೆಲ್ಲ ಈ ಒಂದು ಆಯ್ಕೆ ಪಟ್ಟಿ ಫೈನಲ್ ಸರ್ ಅಂತ ಕೇಳ್ತಾ ಇದ್ರಿ, ಕಾಮೆಂಟ್ಸಲ್ಲೂ ಕೂಡ ಹಾಕ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಒಂದು ಕೆ ಎ ಏನು ಒಂದು ಒಳ ಮೀಸಲಾತಿ ಬಗ್ಗೆ ಮತ್ತು ತಾತ್ಕಾಲಿಕ ಆಯ್ಕೆ ಪಟ್ಟಿಗೆ ಸಂಬಂಧಿಸಿದ ಹಾಗೆ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ. ಸೊ ತಾವೆಲ್ಲ ಏನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಅಪ್ಲಿಕೇಶನ್ ಹಾಕೋದಕ್ಕೆ ಕೆಲವೊಂದು ಡೆಡ್ಲೈನ್ ಇತ್ತು. ಸೊ ಒಳ ಮೀಸಲಾತಿ ಪ್ರಕಾರ ಪ್ರವರ್ಗ ಎ, ಬಿ, ಸಿ ಅಂತ ವರ್ಗೀಕರಣ ಮಾಡಿನೂ ಕೂಡ ಆದೇಶ ಆಗಿತ್ತು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ. ಇದು ಒಳ ಮೀಸಲಾತಿ. ಉಳಿದ ಕ್ಯಾಂಡಿಡೇಟ್ಗಳಿಗೆ ಏನು ತೊಂದರೆ ಆಗಲ್ಲ ಅನ್ಕೋತೀನಿ. ಸೊ ಒಳ ಮೀಸಲಾತಿ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂತ ಬಿಟ್ಟಿದ್ದಾರೆ. That means ಏನಾದರೂ ಚೇಂಜಸ್ ಇದ್ದರೆ ಸ್ವಲ್ಪ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಈ ಒಳ ಮೀಸಲಾತಿಗೆ ಒಳಪಡುವಂಥ ಎಲ್ಲ ಕೆಟಗರಿಯವರು ಸೊ ಆರ್ ಡಿ ಸಂಖ್ಯೆ ನಮೂದು ಮಾಡಿದ್ರು. ಸೊ ಸರ್ಕಾರ ಆದೇಶ ಮಾಡಿದ ಮೇಲೆ ಸೊ ಹಾಲ್ ಟಿಕೆಟ್ ಅವರೆಲ್ಲ ಡೌನ್ಲೋಡ್ ಮಾಡ್ಕೊಂಡ್ರಲ್ವಾ, ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅವರು ಏನು ನೀವು ಯಾವ ಪ್ರವರ್ಗದಲ್ಲಿ ಬರ್ತೀರಾ ಅಂತ ಈಗೇನು ಮೂರು ಡಿವೈಡ್ ಮಾಡಿದಾರಲ್ವಾ ಕೆಟಗರಿಗಳನ್ನ. ಸೊ ಪ್ರವರ್ಗ ಎ, ಬಿ, ಸಿ ಅಂತ ಹೇಳಿ ಅದರ ಪ್ರಕಾರ ಏನ್ ಮಾಡಿದ್ರು, ನಿಮಗೆ ಯಾವ ಪ್ರವರ್ಗದಲ್ಲಿ ಬರುತ್ತೆ ನಿಮ್ಮ ಜಾತಿ, ಅದರ ಪ್ರಕಾರ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅನ್ನೋ ಒಂದು ಆದೇಶ ಅವಕಾಶವನ್ನ ನೀಡಲಾಗಿತ್ತು. ಅದರಂತೆ ಅಭ್ಯರ್ಥಿಗಳು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಬಟ್ ಕೆಲವೊಬ್ರು ಏನ್ ಮಾಡಿದ್ದಾರೆ, ಬೇಕು ಅಂತನೋ ಅಥವಾ ಗೊತ್ತಿಲ್ಲೇನೋ ಪ್ರವರ್ಗಗಳನ್ನ ಚೇಂಜ್ ಮಾಡ್ಕೊಂಡಿರೋದು ಕೆ ಇ ಅವರ ಗಮನಕ್ಕೆ ಬಂದಿದೆ. ಅದರ ಬಗ್ಗೆ ದೂರು ಕೂಡ ಆಗಿದೆಯಂತೆ. ಅದನ್ನ ಈ ಪತ್ರದ ಕೊನೆಗೆ ಕೊಟ್ಟಿದ್ದಾರೆ. ಸೊ ತಾತ್ಕಾಲಿಕ ಆಯ್ಕೆ ಪಟ್ಟಿ ಆಗಿರ್ಬೋದು, ಕೀ ಆನ್ಸರ್ಗಳಾಗಿರ್ಬೋದು, ಮತ್ತೆ ಬೇರೆಲ್ಲದ್ರ ಬಗ್ಗೆನೂ ಕೂಡ ನಮಗೆ ಅಧಿಕೃತವಾಗಿ ವೆಬ್ಸೈಟ್ ಅಲ್ಲಿ ಮಾಹಿತಿಯನ್ನ ಕೆ ಇ ಅವರು ಕಾಲ ಕಾಲಕ್ಕೆ ತಕ್ಕನಂಗೆ ಕೊಡ್ತಾನೆ ಹೋಗಿದ್ದಾರೆ. ಸೊ ಅದರ ಪ್ರಕಾರ ಹದಿನೈದನೇ ತಾರೀಕಿಗೆ ಅಂತಿಮ ಕೀ ಉತ್ತರಗಳನ್ನ ಕೊಟ್ಟಿದ್ರು. ಆಮೇಲೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೊಟ್ಟಿದ್ರು. ಇಪ್ಪತ್ತೊಂದನೇ ತಾರೀಕಿಗೆ ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿನೂ ಕೂಡ ಸಬ್ಜೆಕ್ಟ್ ವೈದು ಸಹ ಬಿಟ್ಟಿದ್ರು. ಸೊ ಅಲ್ಲಿ ಏನಾಗಿದೆ, ಕೆಲವರು ಅಭ್ಯರ್ಥಿಗಳು ಪ್ರವರ್ಗಗಳ ಆಯ್ಕೆನ ತಪ್ಪಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕೆಲವೊಂದು ಸಂಘಟನೆಗಳು ಏನೋ ಅಲ್ಲೊಂದು ದೂರ ಇರ್ತಾರೆ. ಹಾಗಾಗಿ ಕೆ ಇ ಏನ್ ಮಾಡಿದೆ, ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಇಲ್ಲಿ ಕ್ಲಿಯರ್ ಆಗಿ ಇಲ್ಲ, ಇದು ಅಧಿಕೃತವಾಗಿ ನನಗೆ ಸಿಕ್ಕಿರೋದಲ್ಲ ವೆಬ್ಸೈಟ್ ಅಲ್ಲಿ, ಯಾವುದೋ ಒಂದು ಗ್ರೂಪ್ ಇಂದ ಫಾರ್ವರ್ಡ್ ಆಗಿರೋದು, ಅದನ್ನ ಹೇಳ್ತಾ ಇದ್ದೀನಿ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ kset ಎರಡ್ ಸಾವಿರದ ಇಪ್ಪತ್ತ ಐದರ ಪರೀಕ್ಷೆಯಲ್ಲಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳಿಗೆ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಸಿ ಕೋರಿರುವ ಅಭ್ಯರ್ಥಿಗಳಿಗೂ ಸೇರಿದಂತೆ ಹೇಳಿ ಒಂದು ಸ್ಪಷ್ಟೀಕರಣ ನೀಡಿದೆ. ಏನಿದೆ ಅಂದ್ರೆ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಮಾಹಿತಿ ಆಧರಿಸಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅವರು ಅನೌನ್ಸ್ ಮಾಡಿದ್ದಾರೆ, ಅವ್ರು ಕೊಟ್ಟಿರೋ ಮಾಹಿತಿ ಅದರ ಮೇಲೆ. ಅದರ ಅರ್ಥ ನಿಮ್ಮ ಹೆಸರೇನಾರ ಪ್ರಮಾಣ ಅಲ್ಲಿ ಅರ್ಹತಾ ಪಟ್ಟಿಲಿ ಬಂದಿದ್ರೆ ನೀವು ಕೆ ಸೆಟ್ಗೆ ಅರ್ಹರಾಗಿದ್ದೀರಿ ಅಂತ ಅರ್ಥ ಅಲ್ಲ. ಬಟ್ ಇಲ್ಲಿ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಸೊ ಅವರು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರೆ. ದಾಖಲೆ ಪರಿಶೀಲನೆಗೆ ಆಹ್ವಾನಿಸುವ ದಿನದಂದು ತಾವು ಅರ್ಜಿಯಲ್ಲಿ ಸಲ್ಲಿಸಿರುವ ಮೀಸಲಾತಿ ಸಂಬಂಧಿಸಿದ ಮತ್ತೆ ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರಗಳ ಮೂಲ ಪ್ರತಿಗಳನ್ನ ಹಾಜರು ಹಾಜರುಪಡಿಸಬೇಕು. ಹಾಜರುಪಡಿಸಿದ ನಂತರ ಸರಿ ಇರುವ ಬಗ್ಗೆ ಪರಿಶೀಲಿಸಿದ ನಂತರ ಕೆ ಸೆಟ್ ಪ್ರಮಾಣ ಪತ್ರ ನೀಡಲಾಗುವುದು. ಸೊ ಇದು ಈ ಪಾಯಿಂಟ್ನ ಇಂಪಾರ್ಟೆಂಟು. ನೀವು ಯಾವ ಪ್ರವರ್ಗದಲ್ಲಿ ಬರ್ತೀರಿ, ಆಮೇಲೆ ನೀವು ಆನ್ಲೈನಲ್ಲಿ ಏನು ಮಾಹಿತಿಯನ್ನು ಕೊಟ್ಟಿದ್ದೀರಿ, ಎಲ್ಲವನ್ನು ಕೂಲಂಕುಷವಾಗಿ ಅವ್ರು ಏನು ಮಾಡ್ತಾರೆ, ರೀವೆರಿಫೈ ಮಾಡ್ತಾರೆ. ಅಲ್ಲಿ ಸರಿ ಇದೆ ಅಂದಾಗ ಮಾತ್ರ ನಿಮ್ಮ ಕೈಗೆ ಸರ್ಟಿಫಿಕೇಟ್ ಕೊಡೋದು. So K SET two thousand twenty five ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಪ್ರವರ್ಗ ಎ, ಬಿ ಮತ್ತು ಸಿ ಅಡಿ ಇವರೇನು ಬರ್ತಾರಲ್ವಾ, ಸೊ ಇವರದೆಲ್ಲ ಆರ್ ಡಿ ಸಂಖ್ಯೆ ಇರುವ ತಹಸೀಲ್ದಾರರಿಂದ ವಿತರಿಸಲ್ಪಟ್ಟ ಪ್ರಮಾಣ ಪತ್ರವನ್ನ ದಾಖಲೆ ಪರಿಶೀಲನೆ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಅಂದ್ರೆ ನೀವು ಯಾವ ಪ್ರವರ್ಗದಲ್ಲಿ ಬರ್ತಿರೋ ಆ ಪ್ರವರ್ಗಕ್ಕೆ ಸಂಬಂಧಿಸಿದ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. If in case ಹಾಜರುಪಡಿಸಲು ವಿಫಲವಾದರೆ ಪ್ರಮಾಣ ಪತ್ರ ನೀಡಲಾಗುವುದಿಲ್ಲ ಹಾಗೂ ಆ ಪ್ರವರ್ಗಕ್ಕೆ ನಿಗದಿಯಾಗಿರುವ ಸ್ಲಾಟ್ಗಳನ್ನು ಭರ್ತಿ ಮಾಡಲು ಮುಂದಿನ ಅಭ್ಯರ್ಥಿಗಳನ್ನ ಮಾಡಲು ನಿಯಮಾನುಸಾರ ಕ್ರಮ ವಹಿಸಲಾಗುವುದು ಅಂತೇಳಿ ಕೊಟ್ಟಿದ್ದಾರೆ. ಪ್ಯಾನಿಕ್ ಆಗುವಂಥದ್ದೇನಿಲ್ಲ, ಕೆಲವೊಬ್ಬರಿಗೆ ಸಮಸ್ಯೆಗಳಾಗ್ಬೋದು. ಸೊ ಅದನ್ನು ಸರಿಪಡಿಸ್ಕೊಳ್ಳಿ. If in case ನೀವು ರಾಂಗ್ ಆಗಿ ಏನಾರ ಮಾಹಿತಿ ಕೊಟ್ಟಿದ್ರೆ ಕೆ ಎ ಗಮನಕ್ಕೆ ಮೊದಲೇ ತನ್ನಿ, ರಿಟರ್ನ್ ಆಗಿ ಕೊಡಿ ಅಥವಾ ಅಫಿಡವಿಟ್ ಮಾಡಿಸ್ಕೊಂಡು ಹೋಗೋದಾಗ್ಬೋದು. ಅವೆಲ್ಲವನ್ನ ನೀವು ಮಾಡಿ, ನಿಮಗೆ ಸೇಫ್ಟಿ ಆಗಿರೋದಕ್ಕೆ ಏನೇನು ಬೇಕೋ ಅವೆಲ್ಲವನ್ನ ಮಾಡಿ. ಮತ್ತೆ ನನಗೆ ಏನಾರ ಮಾಹಿತಿ ಸಿಕ್ತು ಅಂದರೆ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ I stop my discussion. Thank you. ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋನ ತಪ್ಪದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you.